ಪೋಲಿಯೋ ಏನೋ ಪ್ರೋಗ್ರಾಮ್ ಇದೆ ನೋಡಿ, ಪೋಲಿಯೋ ಫೋಟೋ ಇಲ್ಲ, ಆ ಕಡೆ ಸರ್ ಇದ್ದಾರೆ ಅವ್ರ.
ಇಲ್ಲಿ ರಿಪ್ಪನ್ಪೇಟೆಯ ಆಸ್ಪತ್ರೆಯಲ್ಲಿ ಇಲ್ಲಿ ತನಕ ಹಿಂದೆ 4 ಗಂಟೆ ತನಕ ಮಾತ್ರ ನಮ್ಮ ಡಾಕ್ಟ್ರುಗಳಿದ್ದರು. ಈಗ 3 ಪಾಳ್ಯದಲ್ಲಿ ಕೆಲಸವನ್ನು ಮಾಡ್ತಾರೆ. ಇಲ್ಲಿ ಮೊದಲು ನಮ್ಮ ವಿಶೇಷ ಅಂದರೆ ಈಗ 4 ಮೇಲೆ ನಂತರ ಈಗ 2 ಪಾಳ್ಯದಲ್ಲಿ ಮತ್ತೆ 2 ಪಾಳ್ಯದಲ್ಲಿ ಕೆಲಸ ಮಾಡೋಂಥ ಡಾಕ್ಟ್ರುಗಳನ್ನು ಹಾಕಿಸಿ ನಮ್ಮ ವಿಶೇಷ ಆಸಕ್ತಿಯಿಂದ, ನಮ್ಮ ಶಾಸಕರ ಆಸಕ್ತಿಯಿಂದ ಹಾಕಿದ್ದಾರೆ. ಈಗ ವಿಶೇಷವಾಗಿ ತುರ್ತು ಚಿಕಿತ್ಸೆಗಾಗಿ ಅವ್ರನ್ನ ನಮ್ಮ ಶಾಸಕರು ಈಗ 2 ಜನ ಹೆಚ್ಚುವರಿ ಡಾಕ್ಟರ್ನ ಹಾಕಿದ್ದಾರೆ. ಅವರಿಗೆ ನಮ್ಮ ರಿಪ್ಪನ್ಪೇಟೆ ಜನತೆಯ ಪರವಾಗಿ, ಎಲ್ಲರ ಪರವಾಗಿ ನಮ್ಮ ಶಾಸಕರಿಗೆ ತುಂಬ ಹೃದಯ ಧನ್ಯವಾದಗಳು.
ಮೊದಲಿಗೆ ಸಾಗರ ಮತ್ತು ಹೊಸನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಿಗೆ ಒಂದು ರಿಪ್ಪನ್ಪೇಟೆಯ ಜನತೆಯ ಪರವಾಗಿ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ರಿಪ್ಪನ್ಪೇಟೆದೊಂದು ಬಗೆಹರಿಯದ ಸಮಸ್ಯೆ ಈ ಹಾಸ್ಪಿಟಲ್ ವಿಚಾರದಲ್ಲಿ. ಪ್ರಾಥಮಿಕ ಆರೋಗ್ಯ ಕೇಂದ್ರ ರಿಪ್ಪನ್ಪೇಟೆದು ಇಲ್ಲಿ ಸಮುದಾಯ ಹಾಸ್ಪಿಟಲ್ ಆಗಬೇಕು. ಅದರ ಪ್ರಪೋಸಲ್ ಕೂಡ ಈಗ ನಮ್ಮ ಸನ್ಮಾನ್ಯ ಶಾಸಕರು ಆರೋಗ್ಯ ಮತ್ತು ವೈದ್ಯಕೀಯ ಸಚಿವರಿಗೆ ಕೊಟ್ಟಿದ್ದಾರೆ. ಅದರ ಒಂದು ಫಾಲೋಅಪ್ ನಡೀತಾ ಇದೆ. ಮತ್ತು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಕೆಲ ದಿನಗಳಿಂದ ಇಲ್ಲಿ ಡಾಕ್ಟರ್ಗಳ ಕೊರತೆ ಇತ್ತು ರಿಪ್ಪನ್ಪೇಟೆ ಹಾಸ್ಪಿಟಲಲ್ಲಿ. ನಮಗೆ ಮೊನ್ನೆ ಒಂದು ನಮ್ಮ ಶಾಸಕರು ಇಲ್ಲಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ನಮ್ಮ ರಿಪ್ಪನ್ಪೇಟೆ ಜನತೆಗೆ ಒಂದು ಭರವಸೆ ಕೊಟ್ಟು ಹೋಗಿದ್ದರು. ರಿಪ್ಪನ್ಪೇಟೆಗೆ ಭರವಸೆ ಕೊಟ್ಟಂತೆ ನುಡಿದಂತೆ ನಡೆದಿದ್ದಾರೆ. 3 ಜನ ಡಾಕ್ಟರ್ಗಳನ್ನು ಇವಾಗ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಇವಾಗ ನಮಗೆ 24x7 ರೀತಿಯ ಒಂದು ಡಾಕ್ಟರ್ಗಳ ಲಭ್ಯತೆ ನಮ್ಮ ರಿಪ್ಪನ್ಪೇಟೆ ಪ್ರಾಥಮಿಕ ಆಸ್ಪತ್ರೆಯಲ್ಲಿ ಲಭ್ಯವಿದೆ. ಒಂದು ಉತ್ತಮವಾದ ಡಾಕ್ಟರ್ಗಳು, ಒಳ್ಳೆಯ ಕೈಗುಣವುಳ್ಳ ಡಾಕ್ಟ್ರು ನಮ್ಮ ಆಂಜನೇಯ ಸರ್ ಇರ್ಬೋದು, ಇವಾಗ ಬಂದಿರುವಂತಹ ಅನಿಲ್ ಕುಮಾರ್ ಡಾಕ್ಟ್ರ ಏನೊಂದು ಚಾರ್ಜ್ ತಗೊಂಡಿದ್ದಾರೆ ಮೇಡಮ್ ಅವರು ಇರ್ಬೋದು, ಮತ್ತು ಈಗ ಬಂದಿರುವಂತಹ ಹೊಸ ವೈದ್ಯಾಧಿಕಾರಿಗಳಿರ್ಬೋದು, ಒಂದು ಉತ್ತಮವಾದ ರೀತಿಯಲ್ಲಿ ರಿಪ್ಪನ್ಪೇಟೆ ಜನತೆಗೆ ಒಂದು ಉತ್ತಮ ಚಿಕಿತ್ಸೆಯನ್ನು ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಿಸ್ಟರ್ಸ್ಗಳು, ಇಲ್ಲಿ ಸಿಸ್ಟರ್ಸ್ಗಳ ಕೊರತೆಯನ್ನು ತುಂಬ ಇತ್ತು. ಇವಾಗ ನಮ್ಮ ಶಾಸಕರು ಮೊನ್ನೆ ಬಂದೋದ್ಮೇಲೆ 5 ಜನ ಸಿಸ್ಟರ್ಸು ಮತ್ತು 3 ಜನ ಡಾಕ್ಟರ್ಗಳನ್ನು ಹೆಚ್ಚುವರಿಯಾಗಿ ನೀಡಿದ್ದಾರೆ. ಇವತ್ತಿನ ಮಟ್ಟಿಗೆ ಸಾಧಾರಣವಾಗಿ ರಿಪ್ಪನ್ಪೇಟೆಯಲ್ಲಿ ಒಂದು ವೈದ್ಯಕೀಯ ಏನೋ ಒಂದು ಸೌಲಭ್ಯ ಇತ್ತು, ಅದಕ್ಕೆ ಸ್ವಲ್ಪ ನಮಗೆ ಸಮಾಧಾನ ನೀಡಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ರಿಪ್ಪನ್ಪೇಟೆಗೆ 5 ಎಕರೆ ಜಾಗ ಪಂಚಾಯತಿಯಿಂದ ಮಂಜೂರಾಗಿದೆ, ಕಾಗೋಡು ತಿಮ್ಮಪ್ಪರ ಅವಧಿಯಲ್ಲಿ ಮಂಜೂರಾಗಿದೆ. ಅದು ಕೂಡ ನಮ್ಮ ಸಮುದಾಯ ಆಸ್ಪತ್ರೆ ಒಂದು ಬಹುದೊಡ್ಡ ಬೇಡಿಕೆ ರಿಪ್ಪನ್ಪೇಟೆ ಜನತೆದು. ಅದು ಕೂಡ ಇದೇ ರೀತಿ ನೆರವೇರಿಸ್ಕೊಡ್ಬೇಕಂತೇಳಿ ಶಾಸಕರಿಗೆ ಮತ್ತೊಮ್ಮೆ ನಾವು ಮನವಿಯನ್ನು ಸಲ್ಲಿಸ್ತಾ ಈ ಒಂದು ರಿಪ್ಪನ್ಪೇಟೆಯ ಜನತೆಗೆ ಈ ಒಂದು ಸೌಲಭ್ಯವನ್ನು ನೀಡಿದಂಥ ಶಾಸಕರಿಗೆ ರಿಪ್ಪನ್ಪೇಟೆ ಜನತೆ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಒಂದು 20 ವರ್ಷದ ಸಮಸ್ಯೆ ರಿಪ್ಪನ್ಪೇಟೆ ಒಂದು ಆರೋಗ್ಯ ಕೇಂದ್ರದಲ್ಲಿ. ಡಾಕ್ಟರ್ಗಳು 4 ಗಂಟೆಗೆ ಹೋಗ್ಬಿಟ್ರೆ 4 ಗಂಟೆ ಮೇಲೆ ಡಾಕ್ಟರ್ ಇರ್ತಿರ್ಲಿಲ್ಲ, ತುಂಬ ಸಮಸ್ಯೆ ಆಗಿತ್ತು. ಮೊನ್ನೆ ಮಾನ್ಯ ಶಾಸಕರು ಬಂದು ಇಲ್ಲಿನ ಒಂದು ಹಾಸ್ಪಿಟ್ಲ್ ಒಳಗೆ ನೋಡ್ಕೊಂಡು ಹೋದಾಗ ಡಾಕ್ಟರ್ಗಳು ಇಲ್ಲ ಅಂತ ಗೊತ್ತಾದಾಗ ತಕ್ಷಣವಾಗಿ ಶಾಸಕರು ಸ್ಪಂದನೆ ಮಾಡಿ ಎರಡು ಜನ ಡಾಕ್ಟರ್ಗಳನ್ನು ಕೊಟ್ಟಿದ್ದಾರೆ ಮತ್ತು 3 ಪಾಳಿಯಾಗಿ ಕೆಲಸ ಮಾಡ್ತಾರೆ. ಏನೇ ಎಮರ್ಜೆನ್ಸಿ ಕೇಸ್ ಇದ್ದರೂ ಅಟೆಂಡ್ ಮಾಡ್ತಾರೆ. ಮತ್ತು 5 ಜನ ಸ್ಟಾಫ್ ನರ್ಸ್ಗಳನ್ನು ಕೊಟ್ಟಿದ್ದಾರೆ. ಮತ್ತು OPD ಇದನ್ನು 4 ಅವರೊಳಗೆ ಬಂದುಬಿಟ್ಟು ಏನು ಜ್ವರ ಗಿರ ಇದ್ದು ಮತ್ತು ಸಣ್ಣ ಕಾಯಿಲೆಗಳಿದ್ದರೆ 4 ಗಂಟೆ ಒಳಗೆ ಬಂದುಬಿಟ್ಟು ಅದನ್ನು ತೋರಿಸ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಯಾಕಂದರೆ ಅಂದರೆ ಆಮೇಲೆ ಎಮರ್ಜೆನ್ಸಿ ಕೇಸ್ಗಳು ಬಂದು ಮಾತ್ರ ಅಟೆಂಡ್ ಮಾಡ್ತಾರೆ.
ರಿಪ್ಪನ್ಪೇಟೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸುಮಾರು 15-20 ವರ್ಷದಿಂದ ವೈದ್ಯರ ಕೊರತೆ ಇತ್ತು. ಮೊನ್ನೆ ಇಲ್ಲೊಂದು ಅಚಾತುರ್ಯ ನಡೆದು ಅದು ಶಾಸಕರ ಗಮನಕ್ಕೆ ಬಂದು ಶಾಸಕರು ನಮ್ಮ PSCಗೆ ದಿಢೀರಂತ ಭೇಟಿ ಕೊಟ್ಟು ಇಲ್ಲಿಯ ಸಮಸ್ಯೆಗಳನ್ನು ಖುದ್ದಾಗಿ ಆಲಿಸಿ ತಕ್ಷಣವೇ ಜಿಲ್ಲಾ ಆರೋಗ್ಯಾಧಿಕಾರಿಗಳ ಗಮನಕ್ಕೆ ತಂದು ತಕ್ಷಣವೇ ಇಲ್ಲಿ ವೈದ್ಯಾಧಿಕಾರಿಗಳನ್ನು ನೇಮಿಸಬೇಕು. ತಕ್ಷಣವೇ ನೇಮಿಸಬೇಕಂದಾಗ DHO ಭಾನುವಾರ ಇಲ್ಲಿ ಬಂದು ಇಲ್ಲೆಲ್ಲ ಸಮೀಕ್ಷೆ ಮಾಡಿ ಸೋಮವಾರದಿಂದಲೇ 2 ಡಾಕ್ಟ್ರುಗಳನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ 3 ಜನ ಡಾಕ್ಟ್ರುಗಳ ಜೊತೆಗೆ ಇನ್ನೂ 3 ಸ್ಟಾಫ್ ನರ್ಸ್ಗಳು ಬರುವರಿದ್ದಾರೆ. ಶಾಸಕರ ಒಂದು ವಿಶೇಷ ಕಾಳಜಿಯಲ್ಲಿ ನಾನು ಈ ಒಂದು ARS ಸಮಿತಿಯ ಸದಸ್ಯನಾಗಿ ರಿಪ್ಪನ್ಪೇಟೆಯ ಜನತೆ ಮತ್ತು ಕೆರೆಹಳ್ಳಿ ಹೋಬಳಿಯ ಜನತೆ ಒಂದು ಮನವಿ ಮಾಡಿಕೊಳ್ಳೋದೇನೆಂದರೆ, ಈಗಿರುವ ಒಬ್ಬರು ಡಾಕ್ಟ್ರು ಬೆಳಗ್ಗೆ 9ರಿಂದ 4 ಗಂಟೆ ತನಕ ಯಾವುದೇ ರೀತಿಯ OPD ಸಮಸ್ಯೆಗಳನ್ನು ಬಗೆಹರಿಸುತ್ತಾರೆ. ತದನಂತರದಲ್ಲಿ ತುರ್ತು ಕಾರ್ಯ ಇದ್ದಲ್ಲಿ ವೈದ್ಯರ ಸೇವೆ ಸದಾ ನಿರಂತರವಾಗಿರುತ್ತದೆ. ಬೆಳಗ್ಗೆ 9ರಿಂದ 4ರವರೆಗೆ OPDಲಿ ಬಂದು ಪರಿಶೀಲಿಸ್ಕೊಳ್ಬೇಕು. ಯಾಕಂದರೆ ಇದು 24x ಹೆರಿಗೆ ವಾರ್ಡ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇಲ್ಲಿ ಸಂಯುಕ್ತ ಆಸ್ಪತ್ರೆ ಆಗೋದ್ರಿಂದ ಎಲ್ಲ ಮಹಾಜನತೆ ಸಹಕರಿಸಬೇಕು. ಅದೇ ರೀತಿಯಲ್ಲಿ ವಿಶೇಷ ಕಾಳಜಿ ವಹಿಸಿ ನಮ್ಮ ರಿಪ್ಪನ್ಪೇಟೆಯ ಜನತೆಗೆ ಒಂದು ವೈದ್ಯರ ಸೇವೆಯನ್ನು ಕಲ್ಪಿಸಿಕೊಟ್ಟಿರುವಂಥ ಮಾನ್ಯ ಜನಪ್ರಿಯ ಶಾಸಕರಾಗಿರುವಂಥ ಗೋಪಾಲಕೃಷ್ಣ ಬೇಳೂರವರಿಗೆ ರಿಪ್ಪನ್ಪೇಟೆ ಜನತೆ ಪರವಾಗಿ ತುಂಬ ಹೃದಯದ ಅನಂತ ಅನಂತ ಧನ್ಯವಾದಗಳು ಅರ್ಪಿಸುತ್ತಿದ್ದೇನೆ.